ರಿಪೇರಿ ಕೊಡುವನ ರಿಪೇರಿ ಕೊಡು ರಿಪೇರಿ ಕೊಡುವನಪ್ಪ ರಿಪೇರಿ ಕೊಡೋ ಕೊಡ್ತೀನಿ ಬರ್ತೀನಿ ಅಂತ ಹೇಳು. ಆಗಿನ ಇದು ಕೊಡುವನ ಇದು ಇದು ಅಲ್ಲ, ಅದು ಹಳೇದು ತಗೊಳ್ಳಿಲ್ವಾ? ಲೆಸ್ ಮಾಡೋ ಅಂತ ಕೋಡ್ ಹಾಕು ಬರ್ತಾರೆ ಒಂದು.
ಸಾಹಿತ್ಯ ಲೋಕದ ಅಪೂರ್ವ ಚೇತನ ಯುಗಸಂಧ್ಯಾ ಸುಜನಾ. ಹೌದು, ಕನ್ನಡ ಸಾರಸ್ವತ ಲೋಕದ ಧ್ರುವ ತಾರೆಯಾಗಿ ಮಿಂಚಿ ಮರೆಯಾದ the great man Sujana ಅವರ ಸಾಹಿತ್ಯ ಕೊಡುಗೆ ಅನನ್ಯ ಮತ್ತು ಅಮೋಘವಾದುದ್ದು. ಇಂತಹ ಮಹಾನ್ ಸಾಹಿತ್ಯ ವಿದ್ವಾಂಸರನ್ನು ಸ್ಮರಿಸುವ ಹಾಗೂ ಅವರ ಸಾಹಿತ್ಯ ಪರಂಪರೆಯನ್ನು ಅವಲೋಕಿಸುವ ಒಂದು ಸುಂದರ ಕಾರ್ಯವನ್ನು ಅವರ ಸುಜನಾ ಅಭಿಮಾನಿಗಳ ಬಳಗ ಹಮ್ಮಿಕೊಂಡಿತ್ತು. ಈ ಕಾರ್ಯಕ್ರಮದಲ್ಲಿ ಸುಜನಾ ನೆನಪುಗಳ ಪುಸ್ತಕವನ್ನು ಖ್ಯಾತ ರಂಗಕರ್ಮಿ ಕೆ. ಜೆ. ನಾರಾಯಣ ಬಿಡುಗಡೆ ಮಾಡಿದರು. ಇದೇ ಸಂದರ್ಭದಲ್ಲಿ ಹಿರಿಯ ಸಾಹಿತಿ ಶಿ. ಕುಮಾರಸ್ವಾಮಿ, ಸಾಹಿತಿ ಕುಂತಿಬೆಟ್ಟದ ಚಂದ್ರಶೇಖರಯ್ಯ, ಗ್ರಾಮಭಾರತಿ ವಿದ್ಯಾಸಂಸ್ಥೆಯ ಅಧ್ಯಕ್ಷ ಎಸ್. ಸಿ. ಕಿರಣ್ ಕುಮಾರ್, ಸೋಮಶೇಖರ್, ಸುಜನಾ ಅವರ ಪುತ್ರರಾದ ರಂಗನಾಥ್ ಮತ್ತು ಶ್ರೀಧರ್, ಸಹೋದರ ಡಾ. ಶ್ರೀನಿವಾಶೆಟ್ಟ, S. M. Lingappa B Ed ಕಾಲೇಜಿನ ಪ್ರಾಂಶುಪಾಲ ಪಿ. ಸುರೇಶ್, ಸಾಹಿತಿಗಳಾದ ಕೆ. ಕಾಳೇಗೌಡ, ಬಲ್ಲೇನಹಳ್ಳಿ ಮಂಜುನಾಥ್, ಚ. ಶಿ. ಜಯಕುಮಾರ್, ಬಳ್ಳೇಕೆರೆ ಮಂಜುನಾಥ್, ಮಾರೇನಹಳ್ಳಿ ಲೋಕೇಶ್, ಜೇನುಗೂಡು ಮಹೇಶ್, ಊಗಿನಹಳ್ಳಿ ಅ. ಮ. ಶ್ಯಾಮೇಶ್, ಕಿಕ್ಕೇರಿ ಬಲರಾಮು ಸೇರಿದಂತೆ ಸುಜನಾ ಕುಟುಂಬಸ್ಥರು, ಸುಜನಾ ಅಭಿಮಾನಿಗಳು, ಬಿಎಡ್ಕಾಲೇಜಿನ ಉಪನ್ಯಾಸಕರು ಮತ್ತು ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಸಭೆಯ ಮೇಲೆ ಇರುವಂತಹ ಗಣ್ಯರಿಗೆ ಮತ್ತು ಸಭೆಯ ಭಾಗ ಸಭೆಯಲ್ಲಿ ಭಾಗವಹಿಸಿರುವಂತಹ ಅಭಿಮಾನಿಗಳು ಮತ್ತು ಸಾಹಿತ್ಯಾಸಕ್ತರು ಮತ್ತು ನನ್ನ ಬಂಧು ಮಿತ್ರರೇ, ಇಲ್ಲಿ ನನಗನ್ಸಿದ್ದು ನಾವು ತಂದೆಯಾಗಿ ನಮಗೆ ಗೊತ್ತಿದೆ ಗೊತ್ತಿದೆ ಬಟ್ ಅವ್ರ ವಿದ್ಯಾರ್ಥಿಗಳ ಅನುಭವಗಳು ನಮಗೆ ಅಷ್ಟು, ಕೆಲವ್ರು ಬಿಟ್ಟರೆ ಅಷ್ಟು ನಮಗೆ ಪರಿಚಯ ಇಲ್ಲ. ಅವರ ಹತ್ರ ನಾವು ಬೆಳೀತಾ ಇರ್ಬೇಕಾದ್ರೆ ಮನೆಗೆ ಬರ್ತಾ ಇದ್ದಂಥ ಅವರ ವಿದ್ಯಾರ್ಥಿಗಳು, ಸ್ನೇಹಿತರು, ಅವರ ಸಹೋದ್ಯೋಗಿಗಳು, ಅವ್ರು ಮಾತಾಡ್ತಾ ಇರೋರು ಅದು ನಮಗೆ ನೆನಪು ನೆನಪಿನಲ್ಲಿದೆ. ಹಾಗೆಯೇ ನಮ್ಮನ್ನು ಶ್ರೀ ಕುವೆಂಪು ಅವ್ರ ಮನೆಗೂ ಸಹ ಕರ್ಕೊಂಡು ಹೋಗ್ತಾ ಇದ್ರು. ಅಲ್ಲಿ ಅವರ ಸಾಹಿತ್ಯದ ಚರ್ಚೆಗಳು, ಅವರ ಒಳನೋಟಗಳು, ಅದು ಆ ಚಿಕ್ಕ ವಯಸ್ಸಿನಲ್ಲಿ ನಮಗೆ ನಾವು ನೋಡಿದ್ದಂಥದ್ದು ನೋಡಿದಂಥದ್ದು. ಆದರೆ ನಮಗೆ ಅವ್ರ ವಿದ್ಯಾರ್ಥಿ ವೃಂದದವರು ತುಂಬ ಹೇಳ್ತಾರೆ ಕುಮಾರವ್ಯಾಸನ ಬಗ್ಗೆ, ಆ, ಅದೆಲ್ಲ ಅದು ನನಗೆ ಅದು ಅಷ್ಟು ಆ, ಆ, ನ- ಆ, ಪರಿಚಯ ಇಲ್ಲ. ಇದೆಲ್ಲ ಒಂದು ಸಂಘ ಅನುಭವಗಳು ಮತ್ತು ನೆನಪುಗಳು ಒಂದು ಗ್ರಂಥ ರೂಪದಲ್ಲಿ ಬಂದ್ರೆ ನಮಗೂ ನಮ್ಮ ತಂದೆಯ ನಮ್ಮದೇ ತಂದೆಯ ಆ, ಬೇರೆ ಮುಖಗಳು ನಮಗೂ ಚೆನ್ನಾಗಿ ಅರ್ಥ ಆಗುತ್ತೆ ಅಂತ ಅನ್ಸುತ್ತೆ. ಆ, ಆದ್ರಿಂದ ನಮ್ಮ ಕೆ ಜೆ ನಾರಾಯಣ ಅವರು ಹೇಳಿದ್ದಾಗೆ ಒಂದು ನೆನಪುಗಳು ಮತ್ತು ವಿಮರ್ಶೆ ಗ್ರಂಥಗಳು ಬಂದ್ರೆ ಆ ಅದೊಂದು ದಾಖಲೆನೇ ಆಗುತ್ತೆ ಮತ್ತು ನಮಗೂ ನಮ್ಮ ತಂದೆಯ ಇನ್ನೊಂದು ರೂಪಗಳು ನಮಗೂ ತಿಳ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ ಅಂತ ಅನ್ ಅನ್ಸುತ್ತೆ. ಸೊ ಈ ಈ ನಿಟ್ಟಿನಲ್ಲಿ ನಾವು ಆಗ್ಲೇ ನಮ್ಮ ತಂದೆಯ ಒಂದು ಹದಿನೈದು ಪುಸ್ತಕಗಳು ಪ್ರಕಟ ಆಗಿದೆ. ಅದನ್ನ ನಾವು ಡಿಜಿಟಲ್ ರೂಪದಲ್ಲಿ ಇ ಬುಕ್ಸ್ ಆಗಿ ರೆಡಿ ಆಗಿ ಆ, ಇದು ಆ, ಲಭ್ಯ ಇದೆ ಅದಾಗ್ಲೇ. ಹಾಗೇನೆ ಆ, ಅವರ ಧ್ವನಿ ಮುದ್ರಣವನ್ನು ಸಹ ನಾವು ಟೇಪ್ನಲ್ಲಿ ಇರುವಂಥದ್ದನ್ನ ಡಿಜಿಟಲ್ ಫಾರ್ಮೆಟಲ್ಲಿ ತಂದಿದ್ದೀವಿ. ಹಾಗೆ ಅವರ ಆ, ಈ ಛಾಯಾಚಿತ್ರಗಳನ್ನು ಸಹ ನಾವು ಸಂಗ್ರಹ ಮಾಡಿದ್ದೇವೆ, ನಮ್ಮಲ್ಲಿ ಇರೋದನ್ನೆಲ್ಲ ಸಂಗ್ರಹ ಮಾಡಿದ್ದೀವಿ. ಅದ್ರ ಮೂಲ ಉದ್ದೇಶ ಏನು ಅಂತ ಅಂದ್ರೆ ಒಂದು ವೆಬ್ಸೈಟ್ ಮಾಡಿ ಅದರಲ್ಲಿ ಎಲ್ಲ ಈ ಒಂದು ಅವರ ಬಗ್ಗೆ ಏನೆಲ್ಲ ಮಾಹಿತಿಗಳು ನಮ್ಮ ಹತ್ರ ಇದೆಯೋ ಮತ್ತೆ ಅವರ ಸಾಹಿತ್ಯಾಸಕ್ತರಿಗೆ ಏನ್ ಬೇ- ಬೇಕಾಗುತ್ತೋ ಅ- ಅದನ್ನ ಸುಲಭವಾಗಿ ಸಿಗ್ಲಿ ಅಂತ ಒಂದು ಉದ್ದೇಶ ಇದೆ. ಆ, ಸಾಧ್ಯ ಆದ್ರೆ ಇನ್ನೊಂದು ಒಂದು ವರ್ಷ ಅಥವಾ ಎರಡು ವರ್ಷದಲ್ಲಿ ಅದನ್ನ ಪೂರ್ಣ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗೇನೆ ತಮ್ಮಲ್ಲಿ ನಮ್ಮ ಒಂದು ಮನವಿ ಏನಂತಂತಂದ್ರೆ, ಆ, ತಮ್ಮ ತಮ್ಮಲ್ಲಿ ಏನಾದ್ರು ಇದ್- ಮ್, ಛಾಯಾಚಿತ್ರಗಳು ಅಥವಾ ಧ್ವನಿ ಮುದ್ರಿಕೆಗಳು ಏನಾದ್ರು ಇದ್ರೆ ನಮ್ಮನ್ನ ಕೊಟ್ರೆ ಅದನ್ನ ದ- ನಾವು ಅದನ್ನ ವೆಬ್ಸೈಟ್ ನಲ್ಲಿ ಹಾಕೋದಕ್ಕೆ ಒಂದು ಅನುಕೂಲ ಆಗುತ್ತೆ ಅಂತ ಅಂತ ಹೇಳ್ತೇನೆ. ಸೊ ನಮಗೆ ಆ, ಆ, ಈ ನಮ್ಮ ನಮ್ಮ ಬಸವಣ್ಣನಲ್ಲಿ ಮತ್ತು ಕೆ ಆರ್ ಪೇಟೆಯಲ್ಲಿ ಇಷ್ಟು ಸಹೃದಯರು ಇದ್ದಾರೆ ಅಂತ ಅನ್ನೋದು ನನಗೆ ತಿಳ್ಕೊಂಡು ನನಗೇನೆ ಒಂಥರ ಆಶ್ಚರ್ಯ ಆಗ್ತಾ ಇದೆ. ಮತ್ತೆ ನನಗೂ ಹೃತ್ಪೂರ್ವಕವಾಗಿ ಎಲ್ರಿಗೂ ಧನ್ಯವಾದ ಹೇಳಿ ನಾನು ಮಾತು ಮುಗಿಸ್ತೇನೆ. ಕೆ ಎಸ್ ಭಗವಾನ್ ಬರ್ತಾ ಇದ್ರು, ಆಮೇಲೆ ಪ್ರೊಫೆಸರ್ ಬಿ ಎಸ್ ಸಣ್ಣಯ್ಯನವರು ಅಂತ ಬರ್ತಾ ಇದ್ರು, ತುಂಬಾ ಆತ್ಮೀಯರಾಗಿದ್ರು. ಆ, ಗ್ರಂಥ ಸಂಪಾದನೆಯಲ್ಲಿ ನಮ್ಮ ಕರ್ನಾಟಕದಲ್ಲಿ ಹೆಸರು ಮಾಡಿರುವಂಥವ್ರು. ಹಾಗೇನೆ ಆ, ಎಲ್ ಬಸವರಾಜನವ್ರು ಬರ್ತಾ ಇದ್ರು. ನಾವು ಚಿಕ್ಕ ವಯಸ್ಸಿನಲ್ಲಿ ನೋಡ್ತಾ ಇದ್ವಿ, ತುಂಬಾ ಅವರು ಗಂಟೆಗಟ್ಟಲೆ ಚರ್ಚೆ ಮಾಡ್ತಾ ಇದ್ರು. ಹಾಗೇನೆ ಡಾಕ್ಟರ್ ಡಿ ಎಸ್ ಶಿವಪ್ಪನವ್ರು ಬರ್ತಾ ಇದ್ರು, ಅವರು ವೈದ್ಯಕೀಯ ಸಾಹಿತ್ಯದ ಬಗ್ಗೆ ಮಾತಾಡ್ತಾ ಇದ್ರು. ಆ, ಇದು ನಮ್ಮ ನೆನಪುಗಳು. ಮತ್ ಆ, ನಮ್ಗೆ ಇನ್ನೂ ಹೆಚ್ಚಿನ ಇದು ಅಂತ ಅಂತಂದ್ರೆ ಆ, ಕುವೆಂಪು ಅವರು ಆ, ಹುಟ್ಟಿದ ದಿನಗಳ ಆ, ದಿನ ಆ, ರಂದು ಮತ್ತು ಅವ್ರ ಕೊನೆಗಾಲದಲ್ಲಿ ನಮ್ಮ ದಿನ ಪ್ರತಿನಿತ್ಯ ಅವ್ರನ್ನ ಮನೆ ಕರ್ಕೊಂಡು ಹೋಗ್ತಾ ಇದ್ರು. ಆ ಕುವೆಂಪು ಅವ್ರನ್ನ ಮಾತು ಕೇಳುವಂಥದ್ದು ನೋಡೋ ಒಂದು ಭಾಗ್ಯ ನಮ್ಗೆ ಸಿಕ್ತು. ಆ ವಯ ಆ ವಯಸ್ಸಿನಲ್ಲಿ ನಮಗೆ ಅವರೊಂದು ಪ್ರಭಾವ ನಿಜವಾಗ್ಲೂ ಆ, ಆ, ಅದು ಅವ್ರ ಮೂಲಕ ನಮ್ಗೆ ಸಿಕ್ಕಿದೆ. ಇದು ನನ್ನ ನಮ್ಮ ನೆನಪುಗಳು.
ವಿದ್ಯಾರ್ಥಿಗಳು ಪ್ರಶ್ನೆ ಕೇಳಬೇಕು.
ಇಲ್ಲ ಇಲ್ಲ, ಅವ್ರು ಇನ್ನೂ ಚಿಕ್ಕ ವಯಸ್ಸಿನಲ್ಲಿ ಇದ್ದವರು. ನಾವು ಆಲನಹಳ್ಳಿ ಕೃಷ್ಣವರು, ಕೆ ರಾಮದಾಸು, ಆಮೇಲೆ ಕಾಳೇಗೌಡ ನಗವಾರ ತಾಲೂಕ್ನವರೇ ಅವರು, ಕೆ ರಾಮದಾಸು.
ಹಾಗಾಗಿ ಮದುವೆ ನಿಂತಿತ್ತು.
ಹ್ಮ್.
ಕೆ ರಾಮದಾಸ್ ಅವರು, ನನ್ನ ತಕೊಂಡು ನಾನು ಮರೀತಾ ಇದ್ದೆ ನೋಡಿ. ಆಮೇಲೆ ಟಿ ವಿ ವೆಂಕಟೇಶ್ವರ ಶಾಸ್ತ್ರಿ ಅವರು, ಇವರೆಲ್ಲ ಪರಿಚಯ ಆದದ್ದು ನಮ್ಮ ಸುಜನರ ಮನೆಯಲ್ಲೇ. ನಮಗೆ ನಮಗೊಂಥರ ಸ್ಫೂರ್ತಿದಾಯಕವಾಗಿದ್ದರು. ನಾನು ತಕ್ಷಣ ಮರ್ತಿದ್ವಿ ನೋಡಿ. ಅಂಥವನ್ನೆಲ್ಲ ನಾವು ಪಟ್ಟಿ ಮಾಡಿ ಕಲೆ ಹಾಕೋ ಸಾಕಷ್ಟಿದ್ದಾವೆ, ಮಾಡಬೇಕು. ನಮಗಿಂತ ಚೆನ್ನಾಗಿ ನಮ್ಮ ನರಸಿಂಹಮೂರ್ತಿಯವ್ರಿಗೆ ಗೊತ್ತಿದೆ, ಯಾಕೆಂದ್ರೆ ಅವರು ತುಂಬ ಸನ್ನಿಧಿಯಲ್ಲೇ ಇದ್ದವರು, ಅಲ್ಲೇ ವ್ಯಾಸಂಗ ಮಾಡಿದಂಥವ್ರು. ಅವರ ಸಹಕಾರವನ್ನು ನಾವು ಇಲ್ಲಿ ಕೇಳ್ತೀವಿ. ಇಷ್ಟಲ್ಲದೆ ನೋಡಿ, ಇನ್ನೊಂದು ಮಾತನ್ನು ಹೇಳಿದೆ, ಒಂದೇ ಒಂದು ನುಡಿ, ಅನ್ಯರ ಕಂಡರ ಅಸಹ್ಯ ಪಡಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ. ಬಸವಣ್ಣನವರ ಇದೊಂದು ಸಾಲನ್ನು ತೆಗೆದುಕೊಂಡು ಸುಮಾರು ಮೂರು ಗಂಟೆಗಿಂತ ಹೆಚ್ಚಾಗಿ ವ್ಯಾಖ್ಯಾನವನ್ನು ಮಾಡಿದವರು. ಎಂಥ ಪ್ರತಿಭೆ ರೀ! ಸಮಾಜದ ವರ್ಗೀಕರಣ, ಎಂತೆಂಥ ಶೋಷಿತ ವರ್ಗಗಳಿದ್ದಾವೆ, ಯಾವುದನ್ನ ಅನ್ಯರ ಕಂಡರಿಂದ ನೋಡಿ, ನಮ್ಮ ಮನೆ ಮನೆಯಲ್ಲೇ ಬಡ ಬಡವಂತ ಬಡತನದಲ್ಲಿರುವಂಥ ಅಕ್ಕನ ನಾನು ಯಾವ ರೀತಿ ಕಾಣ್ತೀವಿ, ಸಿರಿವಂತದಲ್ಲಿರುವಂಥ ಅಕ್ಕನ ಯಾವ ರೀತಿ ಕಾಣ್ತೀವಿ, ಈ ಥರ ಪ್ರತಿ ಎನ್ ಅದಂಥ ದೊಡ್ಡ ಲೇಖನವಾಗೋದು. ಅಂಥ ಮಹಾನ್ ಪ್ರತಿಭೆ ಅವರು. ಅವ್ರನ್ನ ಅದಕ್ಕೆ ಹೇಳೋದು ಮರುಓದನ್ನ ಮರುಹುಟ್ಟದನಂತೆ ಮರುಓದನ್ನು ಓದಿದ್ರೆ ಸುಜನವರು ಇನ್ನೂ ತುಂಬ ಚೆನ್ನಾಗಿ ಬೆಳವಣಿಗೆನ ಆ ಪ್ರಚಾರವೇ ಆಗಿಲ್ಲ, ಅದು ಆಗಬೇಕು ಅನ್ನೋದನ್ನು ಮತ್ತೊಮ್ಮೆ ಹೇಳ್ತೀವಿ. ಈಗ ಯಾರ್ಯಾರು ದೊಡ್ಡ ದೊಡ್ಡ ಹುದ್ದೆಗಳಲ್ಲಿದ್ದಾರೋ ಅವರೆಲ್ಲ ಶಿಷ್ಯರಾದಂಥವ್ರೆ. ಅವರೆಲ್ಲ ಕೇಳಿದ್ರೆ, ಏ ನಾನು ಸು ಆಮೇಲೆ ಕ್ಯಾತ್ನಹಳ್ಳಿ ರಾಮಣ್ಣ, ಸುಮಾರು ಜನ, ಏ ನಾನು ನಾನು ಸುಜನರ ಇದ್ದಾನೆ, ಏ ಅವ್ರ ಅವರ ಪಾಠ ರಸಗೌಡ ಇದ್ದಂಗೆ ಬಿಡಿ, ಅವ್ರು ಕೊಡ್ತಾ. ಅಷ್ಟೇ ಅಲ್ಲ, ಬರೀ ಸಾಹಿತ್ಯದಲ್ಲ ಜ್ಞಾನ ಇದ್ದಂಥದ್ದು, ವಿಜ್ಞ ವಿಜ್ಞಾನದಲ್ಲಿ ಎಂತೆಂಥ ಜ್ಞಾನ ಇತ್ತು. ಮೆಡಿಕಲ್ ಪುಸ್ತಕವನ್ನು ಓದೋರು, ಅದನ್ನು ಉಪಯೋಗ ಆಗ್ತಾರೆ ಅವರು. ಎಂಥ ಪ್ರತಿಭೆ ರೀ! ಫೋಕ್ಲೋರ್ ಜ್ಞಾ ಅದು ಫೋಕ್ಲೋರ್ ಫೋಕ್ ಇದನ್ನ ಅದು ಜನಪದ ಜಾನಪದ ಅನ್ನೋಂಥ ವರ್ಡನ್ನು ಕಾಯಿನ್ ಮಾಡಿದವರು ಸುಜನ್ ಅವರು, ಹಾಮನಾಯಕರು ಹೇಳ್ತಿದ್ರು. ಹಂಗೆ ಅವ್ರದ್ದು ಪಟ್ಟಿ ಮಾಡ್ತಾ ಮಾಡ್ತಾ ಅವರು ಸಾಕಷ್ಟು ಪ್ರತಿಭೆಗಳ ಹೂರ್ಣ ಸಿಗ್ತವೆ. ಆ ನೆನಪಾಗಬಾರದು, ಅದು ದಾಖಲೆ ಆಗಬೇಕು ಅನ್ನೋದೇ ಆಶಯ. ದಯವಿಟ್ಟು ಕ್ಷಮಿಸಿ, ನಾನು ತಕ್ಷಣ ನೋಡಿ ಹೇಳ್ದರೆ ಯಾರ್ಯಾರು ಅಂತ ಹೇಳಿದ್ರೆ ಗೊತ್ತೇ ಆಗಲ್ಲ, ಆಮೇಲೆ ನೆನಪಾಗ್ತವೆ, ಎಷ್ಟೋ ಜನ ಆಮೇಲೆ ನೆನಪಾಗ್ತಾರೆ.